ನಡಿ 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 ನಡಿ, ಆಚೆ ಆಚೆ ನಡಿ ನಡಿ ನಡಿ. ಇನ್ನೂ ಸಾಲ್ದೇನೆ ಟೈಮು ಎಮಿಗೆ ನೋಡ್ಕೊಂಡು ಹೋಗುತ್ತಾ? ಈಗ ಅತ್ತೆ ಇವಾಗ ಹೊಡ್ಕೊಂಡು ಹೋಗ್ತಾ ಇದ್ದೀನಿ. ಸಾಯಂಕಾಲ ಬರೋವಾಗ ಗಟ್ಟಿ ಸೌದೆ ಎರಡು ಎತ್ಕೊಂಬ, ಸೌದೆ ಇಲ್ಲ ತೀರ್ಮಾನ. ಹ್ಞೂ ಸರಿ ಅತ್ತೆ, ಆಯಿತು. ತೆಂಗಿನ ಸೌದೆಗೆಲ್ಲ ಅಂತ ಗುಡ್ಡಾಕಿದ್ಯಾ? ಹ್ಞೂ ಅತ್ತೆ, ಗುಡ್ಡಾಕಿದ್ದೀನಿ, ಅವೇ ಎತ್ಕೊಂಬರ್ಲೇನತ್ತೆ? ಬೇಡ ಬೇಡ, ಅವೆಲ್ಲ ಅವಾಗೆ ಸುತ್ತುತ್ತವೆ. ಆ ಫಲಾನಕ್ಕೆ ಹೋಗಿ ಒಂದೆರಡು ಕೊಟ್ಟು ಸೌದೆ ಎತ್ಕೊಂಬ, ಗಟ್ಟಿ ಸೌದೆ. ಹ್ಞೂ ಸರಿ ಅತ್ತೆ, ಆಯಿತು. ಇವು ತೆಂಗಿನಕ್ಕಿಗ್ಲೆಲ್ಲ ಬಿದ್ದಿದ್ವು, ಗಟ್ಟಿಗೆ ಇದ್ವು. ಹೇಳ್ದಷ್ಟು ಮಾಡಿ, ಬೇಡ, ಅವು ಹೊಗೆ ಸುತ್ತವೆ, ಮಾಡಕ್ ಬೇಡ. ಎರಡೊತ್ತು ನಿಮ್ಕ ತಂಗ್ಲಿಟ್ಟು ಉಪ್ಪಿನಕಾಯಿ ಇಕ್ಕಿದ್ದೀನಿ, ಎತ್ಕೊಂಡು ಹೋಗೋ. ಅತ್ತೆ ಇವಾಗ ಬಿಸಿಟ್ಟು ಮಾಡಿಲ್ಲ, ಮಾಡಿದ್ದೀನಿ, ರಾತ್ರಿ ಹೆಚ್ಚಿಗೆ ಮಾಡಿಬಿಟ್ಟಿದ್ದೀನಿ, ಎತ್ಕೊಂಡು ಹೋಗು. ಆ ದೇವಿಗೆ ಒಂದು ಮುದ್ದೆ ಕೊಟ್ಟೆ, ನಿಂಕೊಂದು ಮುದ್ದೆ ಎತ್ಕೊಂಡು ಹೋಗು, ಪರವಾಗಿಲ್ಲ ತಿನ್ನು, ಹೊಟ್ಟೆನು ಮಾಸೋಗಲ್ಲ. ಹ್ಞೂ ಸರಿ ಅತ್ತೆ, ಆಯಿತು. ಸೌದಿಗಳು ಅಷ್ಟು ನೋಡಿ ಗಟ್ಟಿ ಎತ್ಕೊಂಬ. ಹ್ಞೂ ಆಯ್ತತ್ತೆ, ನಡಿ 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 ನಡಿ. ನಡೆ ಸರೋಜಿ, ತಿನ್ನು, ಗಿಣ್ಣು ಬೇಕು ಅಂದಿದ್ದಲ್ಲ, ಇನ್ನು ಏನೇನು ಬೇಕೋ ಕೇಳು, ಮಾಡ್ತೀನಿ. ಎಷ್ಟು ಬಿರಿಯಾನಿ ಮಾಡ್ಕೊಂಡ್ಬಂದ್ಬಿಟ್ಟಿದ್ದತ್ತೆ ಅತ್ತೆ. ನಂಗೆ ಗೋಧಿ ದೋಸೆ ಮಾಡ್ಕೊಡುತ್ತೆ. ಗಿಣ್ಣು ಇನ್ನ ಹಂಗೆ ಅದಲ್ಲ, ಗಿಣ್ಣಕ್ಕೂ ಗೋಧಿ ದೋಸೆ ಚೆನ್ನಾಗಿರ್ತದೆ. ನೆನ್ನೆ ಹೇಳಕ್ಕಾಗಲ್ಲ, ಅವಳ ಕೈಲಿ ಬೀಸಿಸ್ತಾ ಇದ್ನೆ. ಬೀಸು ಅತ್ತೆ, ಇದು ಗಿಣ್ಣು ಗೋಧಿ ದೋಸೆ ತಿಂದ್ರೆ ಚೆನ್ನಾಗಿರ್ತದೆ. ಅಯ್ಯೋ ಇವಾಗ ಅವಳು ತೋಟ ಕಡೆ ಹೋಗ್ತಾಳೆ, ಸೌದೆ ಇರಲ್ಲ, ಸೌದೆ ತಕೊಂಬ ಅಂತ ಹೇಳಿದ್ದೀನಿ, ತೋಟ ಕಡೆ ಹೋಗ್ತಾಳೆ. ಇವಾಗ ಆಗಲ್ ಬಿಡು, ಇವಾಗ ಗಿಣ್ಣು ತಿನ್ನು, ಸಾಯಂಕಾಲ ಬರ್ಲಿ ಬೀಸ್ತೀನಿ.
ಲೇ ದಮ ದಮ ದಮ.
ಅಯ್ಯೋ ಇವಳು ಬ್ಯಾಟ್ ಮುಂದಾಕ ಏನೇ ಏನ್ ಬಂದಿರೋದು ನಿಂಕ?
ಏನದು ಅದೇನೋ ತುತ್ತಿದ್ಯಾ ಅದ್ಗೆಕ?
ಗಿಣ್ಣು ಬೇಕಂದ್ಲಲ್ಲ, ಅದಕ್ಕೆ ಮಾಡ್ಕೊಟ್ಟಿದ್ದೀನಿ.
ನಂಕ
ನಿಮ್ಗೂ ಅದೇ ತಿನ್ನುವಾಗೆ ಯಾರು ಬೇಡ ಅಂದ್ರು?
ಚಿತ್ತತ್ಗೆ ಬಾ, ಗಿನ್ ಕೊಡ್ತೀನಿ ಬಾ, ತಿನ್ನಿ ಅಂತೆ ಬಾ.
ಏನ್ ಬೇಡ ಬೇಡ, ಅವಳು ತೋಟ್ಕೋತಾಳೆ, ಹೋಗಿ ಬರ್ಲಿ, ಆಮೇಲೆ ಸಾಯಂಕಾಲ ಕೊಟ್ರೆ ಆಯ್ತು.
ಏ, ಇವಾಗ ತಿನ್ಬಿಟ್ಟವಳೆ, ಸುಮ್ಮನೆ ಇಡು. ಇವಾಗ ತಿನ್ನೇನು ನೀನು ತಗೋಬಿಡ್ತೀಯಾ? ಅಯ್ಯೋ ನಿಮ್ಮ ಮತ್ತ ಮುತ್ತ ಏನು ಯಾವಾಗ ನೋಡು ತಿತ್ತತ್ನ ನೋಡ್ದೆ ಕಾಯ್ತಾ ಇರ್ತೀಯಲ್ಲ ಅಂದೆ.
ಬೀಳ್ತಾವ ನಿನ್ ಏಟ್ಗಳ ಮಾತುಗಳು ಎದ್ದು ಬಸ್ತಾಗ ಬರ್ಲೆ.
ಯಾವಾಗ ನೋಡು ತಿತ್ತತ್ತೆ ನೋಡಿದ್ರೆ ಬುಡ್ಕೊಂತ ಇರ್ತಾಳೆ, ಏನೋ ಇವಳ ಅಪ್ಪನ ಮನೆ ಆಸ್ತಿ ತಿನ್ನಂಗೆ. ಬಾತಿದ ನೀನು ತಿನ್ನಿಯ ಬಾ.
ಲೈ ಹೋಗೆ ಹೋಗುವ, ಎಮ್ಮಿಗೆ ಬಿಟ್ಟಿದ್ದೇನೆ, ಯಾವ್ದಾರ ಬೇರೆ ತೋಟಕ್ಕೆ ನುಗ್ಗದ ಹೋಗೆ. ಸರಿ ಅತ್ತೆ.
ಅತ್ತಿದೆ ಬಾ, ನೀನ್ ತಿನ್ನು ಬಾ, ಅವಳ ಅಂದೆ ಬಾ. ಅವಳ ನಾಲ್ಕತಿ ವಂಶ ಊತಿರೋದವಳು ನುದ್ದು ಮೇಲ್ದಂಗೆ ಬಾತಿದೆ.
ಯಾವನ್ ಹೇಳ್ದನೋ, ಯಾವನ್ ಹೇಳಿದ್ದ?
ನಿಮ್ಮ ಅಪ್ಪನ.
ಏಟಿಗೆ ಸಾಲ್ತು.
ನಿಂಗೂ ಸಾಲದು ಎತ್ತಳು ನಡಿ, ಗಿನ್ಕೊರ್ ನಡಿ, ನಾನು ತಿನ್ನಕು.
ಸಾವಿತ್ರಿ ಸಾವಿತ್ರಿ, ಏನೋ ಇರು, ಎಮ್ಮಿಗೆ ಕಟ್ಟಾಗ್ತಾ ಇದ್ದೀನಿ ಬನ್ನಿ. ಯಾಕ ಊಟ ಎತ್ಕೊಂಬಂದಿದ್ಯಾ? ಹ್ಞೂ ಎತ್ಕೊಂಬಂದಿದ್ದೀನಿ, ತಂಗ್ಲಿಟ್ಟುನು ಉಪ್ಪಿನಕಾಯಿ. ಯಾಕತ್ ಬೇಕಾ? ಹ್ಞೂ ಬೇಕು, ಹೊಟ್ಟೆ ಹಸಿತದೆ. ಬೆಳಗ್ಗೆ ಮನೆಗೆ ತಿನ್ನಿಲ್ಲ, ತಿನ್ನಿ. ಏನೋ ಇವಾಗ ಹೊಟ್ಟೆ ಹಸಿತದೆ. ಹ್ಞೂ ಹೋಗು ತಿನ್ನೋಗು, ಒಂದು ಮುದ್ದೆ ಇಟ್ಟುನು ಉಪ್ಪಿನಕಾಯಿ ಅದೇ ತಿನ್ನೋಗು. ಅಯ್ಯೋ ಎಷ್ಟೊಂದು ಸೌದಿಗೆ ಬೀಳ್ತವೆ ಗಾಳಿಕ. ಹಾಂ ಇವೆಲ್ಲ ಎತ್ತೆತ್ತಿ ಪಕ್ಕ ಹಾಕ್ಬೇಕು. ಹ್ಞೂ ನೋಡಿ ಅಲ್ಲಿ ಎಷ್ಟೊಂದು ಬಿದ್ದೋಗು ಕಾಯ್ದು ನೋಡಿ, ಒಣಕಾಯ್ತು. ಅಯ್ಯೋ ಸಾವಿತ್ರಿ, ಥೂ ನಿನ್ನ ಜನ್ಮಕ್ಕಷ್ಟು ಬೆಂಕಿ ಅಕ್ಕ. ಏನೋ ಹಿಂದ್ಗಡೆ ಹಿಂಗೆ ಬಂದು ನಿಂತಿದ್ಯಾ? ನಿನ್ನ ಜನ್ಮಕ್ಕೆ ಎಷ್ಟು ಕೂತ್ರು ಮಾನ ಮರ್ಯಾದಿಲ್ಲಲ್ಲೋ. ಯಾಕೆ ಸಾವಿತ್ರಿ ನಾನು ನೋಡಿದ್ರೆ ಹಂಗೆ ಕೋಪ ಮಾಡ್ಕೊಂತೀಯಾ? ಕೋಪ ಮಾಡ್ಕೊಳದ ಕುಡ್ಗೋಲು ಎತ್ಕೊಂಡು ಕತ್ತರಿಸ್ಬಿಡ್ಬೇಕು ಅನ್ಸುತ್ತೆ. ಏನೋ ಕೆಲಸ ನಿಂಗಿಲ್ಲಿ? ಏನು ಕೆಲಸ ಅಂತ? ಲೈ ದೊಡ್ಡನೆ, ಯಾಕ ಇಲ್ಲಿದ್ಯಾ? ಹೋಗಿ ಕೆಲಸ ಮಾಡಿಲ್ಲೇನಾ? ಚಿಕ್ಕವನ ಏನೋ ಮಾಡ್ತಾ ಇದೀಯಾ ಇಲ್ಲಿ? ನಾನಾ ಇಟ್ಟು ತಿನ್ಬೇಕಂತ ತಿಂತಾ ಇದ್ದೀನಿ. ಯಾಕ ನಿಂಗೇನೇನು ಬೇಕೇನಾ? ಬೇಡ ಬೇಡ, ನೀನು ತಿನ್ನಲೇ, ತಿಂತೀನೋ. ನೀನು ಚೆನ್ನಾಗಿರ್ಬೇಕಲ್ಲೇ. ತಿಂದ? ಓ ತಿನ್ನಿ.
ನಡಿ, ಆ ಕಡೆಗೆ ಹೋಗಿ ಸೌದಿಗ್ಲೇ ತಕನ. ಲೈ, ಅದೇ ಅಲ್ಲಿ ಕಿಸ್ಕೊಂಡು ಹಂಗೆ ನಿಂತೀಯ ಲೈ? ಅಯ್ಯಯ್ಯೋ, ನಾ ಯಾಕಲೇ? ಏ, ನಾನು ಕೆಲ್ಸದ ಹೋಗ, ಕೆಲ್ಸಿದ್ರೆ ಹೋಗಿ ಕೆಲಸ ಮಾಡೋ, ಇಲ್ಲೇನು ಅಲ್ಲಿ ಕಿಸ್ಕೊಂಡು ನಿಂತಿದ್ಯಾ ನೀನು? ಅಯ್ಯೋ, ನನ್ನ ಮಗ ಬಂತಿಕ್ಳ, ನನ್ನ ಮಗ ಒಳ್ಳೆ ಟೈಮ್ಗೆ ಬಂದ್ಬಿಟ್ನು. ಸಾವಿತ್ರಿ, ಅಲ್ಲೇ ಮಾವಿನಕಾಯಿಗಳು ಕಿತ್ಕೊಂಬತ್ತೀನಿ. ಎಲ್ಲೂ ಹೋಗೋದು ಬೇಡ, ನೀನು ಇಲ್ಲೇ ಇರು, ಅಲ್ಲೇ ಕೂತ್ಕ. ಲೇ, ಎರಡೆರಡು ಕಿತ್ಕೊಂಬತ್ತೀನಿ ಇರೇ. ಬೇಡ ಅಂತ ಹೇಳಿದ್ನಲ್ಲ, ಕಲ್ದಿರಲ್ಲಿ ಕೂತ್ಕ.
ಲೈ, ಕೆಲಸ ಮಾಡಿದ್ರೆ ಏನೋ ಮಾಡ್ತಾ ಇದ್ದಿಲ್ಲೇ? ಎದದ್ಲ ಸಾವಿತ್ರಮ್ಮನ?
ಸೌದಿಗ್ಲೇ ತಕ್ತಾವಳೆ.
ತಿಂದ ಊಟ?
ಓ, ಮನೆಗೆ ಒಂದ್ಸರಿ ತಿನ್ನಿ, ಇವಾಗ ಇಲ್ಲಿ ಒಂದ್ಸರಿ ತಿನ್ನಿ. ಇವಾಗ ಇಲ್ಲಿ ತಂದಿದ್ಲು ತಂಗ್ಲಿಟ್ಟುನ ಉಪ್ಪಿನಕಾಯಿ ತಿಂದಾಕ್ಬಿಟ್ನೆ.
ಅಯ್ಯ, ನಿನ್ ಚೆಲ್ಮಕಷ್ಟು ಬೆಂಕಿಕ್ಕ. ಅವಳು ಯಾವುದೋ ತೊಂಗ್ಲೋ ಪಂಗ್ಲೋ ಒಂದು ಮುದ್ದೆ ಕೊಟ್ಟಿತ್ತಾಳೆ, ಅದನ್ನು ನಿಂಗೆ ನೀರು ಕುಡಿದ್ಬಿಟ್ಟ. ಅವಳು ಇನ್ನು ಸಾಯಂಕಾಲ ಗಂಟೆ ಉಪವಾಸ. ನಿನ್ನಂತ ಗಂಡಿದ್ಬಿಟ್ರೆ ಉದ್ಧಾರ.
ಹೌದಾ ಸಾವಿತ್ರಿ ಹಂಗಾರೆ ಊಟ ತಿಂದಿಲ್ಲ?
ಎಲ್ಲಿ ತಿಂದಿತ್ತಾಳೆ? ಎಲ್ಲಿ ತಿನ್ನಾನ ಅಂತ ಎತ್ಕೊಂಬಂದಿತ್ತಾಳೆ. ನೀನಿದೆಯಲ್ಲ ಬಕಾಸೂರ್ನ, ಮನೆಗೂ ಗತ್ಕಿಬಿಟ್ಟು ಬಂದಿದ್ದೆ, ಇವಾಗ ಇಲ್ಲಿ ಗತ್ಕಿದ್ಯಾ? ಹಾಂ.
ಸಾವಿತ್ರಿನ ಹೇಳಿದ್ದು ತಿನ್ನೋಗು ಅಂತ.
ತಿನ್ನೋಗು ಅಂತ ಅಂದ್ಬಿಟ್ರೆ ತಿನ್ಬಿಡೋದಾ? ನೀನು ತಿಂದ ಉಂಡ ಅಂತ ಏನನ್ ಕೇಳ್ದ? ನೀನೇನು ಕೇಳ್ತೇಳು ಪೆದ್ ನನ್ನ ಮಗನ್ನ? ಸಾವಿತ್ರಮ್ಮ.
ಮಾವ.
ಅಲ್ಲಮ್ಮ, ಇವನ್ ಮನೆಗೆ ತಿಂದ್ಬಿಟ್ಟು ಬನ್ನೋ, ನೀನು ತಿನ್ನೋದು ತಾನೇ? ಹಾಂ, ಏನೋ ನನ್ನ ತಂಗಿ ಮಗಳು ನಮ್ಮ ಮನೆಗೆ ನೆಮ್ಮದಿಗೆ ಇರ್ತಾಳೆ ಅಂತ ಮಾಡ್ಕೊಂಬನ್ನಿ. ಎಲ್ಲಮ್ಮ ನಿನ್ ನೆಮ್ಮದಿ? ಎಲ್ಲಿ ನೆಮ್ಮದಿ? ನನ್ನ ಮಗನ ಹತ್ರ ನೆಮ್ಮದಿ ಇಲ್ಲ ನಿಂಗೆ, ಅವಳ ಹತ್ರ ನೆಮ್ಮದಿ ಇಲ್ಲ. ಅಲ್ಲ, ಅವ್ನು ಕೊಡೋ ಬದಲು ನೀನು ತಿನ್ಬೋದಾಗಿತ್ತಲ್ಲಮ್ಮ. ಇವನ್ಗೂ ಜ್ಞಾನ ಇಲ್ಲ, ಎಂಡ್ರನ್ನೋ ಜ್ಞಾನನೇ ಇಲ್ಲ ಇವನ್ಗೂ ಮೊದಲೇ.
ಯಾವಾಗ ಪಾಪ ನಿನ್ ಪಾವ ನನ್ನ ಮಾವಿನಕಾಯಿ ಕಿತ್ಕೊಂಬರಕ್ ಹೋಗ್ಬೇಕಾ?
ಆಗ್ತೀನಿ ನೋಡು ಗೂಬಿಗೆ ಸರಿಯಾಗಿ. ಮಾವಿನಕಾಯಿ ಇಲ್ಲಂತೆ ಮಾವಿನಕಾಯಿಗಳು. ಏನು ಇನ್ನ ಚಿಕ್ಕ ಹುಡುಗನು ನೀನು, ನಿಂಗೆ ಇವಾಗ ಮಾವಿನಕಾಯಿಗಳು ಬೇಕು. ಸಾವಿತ್ರಮ್ಮ, ಹೋಗಿ ಆ ಫಲಾನಾಗ ಒಂದಷ್ಟು ಸೌದೆ ಎತ್ಕೊಂಡ್ ಬಂದ್ಬಿಡೋಗಮ್ಮ ಗೊತ್ತಕ್ಕೆ ಮುಂಚೆ.
ಹ್ಞೂ ಸರಿ ಮಾವ, ಆಯ್ತು.
ಒಬ್ಳೆ ಹೋಗ್ಬೇಡ, ಈ ಪೆದ್ನನ್ ಮಗನ ಕರ್ಕೊಂಡು ಹೋಗು. ಒಬ್ಳೆ ಹೋಗಕ್ಕೆ ಹೋಗ್ಬೇಡ.
ಹ್ಞೂ ಆಯ್ತು ಮಾವ.
ಏಯ್ ಹೋಗು ಹೋಗು, ಆ ಮಗು ಜೊತೆಗೆ ಹೋಗಿ ಆ ಸೌದೆ ಒಂದಷ್ಟು ಕಟ್ಕೊಂಡು ಎತ್ಕೊಂಬ ಹೋಗ್ರಿ.
ಹೋಗಪ್ಪ, ಇಲ್ಲೇ ಅವಲ್ಲ ಸೌದೆ, ತೆಂಗಿನ ಸೌದೆ ಅವೇ ಕಟ್ಕೊಂಡೋದ್ರೆ ಆಯ್ತು.
ಅಮ್ಮನ್ ಬಿಡ್ಕೊಂತೇಳಿ ಹೋಗ, ಏನೋ ಅಡುಗೆ ಮನೆಯೆಲ್ಲ ಹೊಗೆ ಸುತ್ಕೊಂತದಂತೆ, ಬೇಡಂತೆ ಈ ಸೌದೆ.
ನಾ ಓದ್ತೀರ, ನಿನ್ ಮನ್ಕೋಗು.
ನಾನು ಇನ್ನೂ ಅಷ್ಟೊತ್ತಿದ್ದು ಎಮ್ಮಿಗೆ ನೋಡ್ಕೊಂಡು ಹೋಗ್ತೀನಿ, ನೀವಿಬ್ರು ಹೋಗ್ರಿ. ಹೋಗಮ್ಮ ಸಾವಿತ್ರಮ್ಮ, ಹೋಗು.
ಸಾವಿತ್ರಿ, ಇವಾಗ ನಿನ್ ಜೊತೆಗೆ ಬರ್ಬೇಕಂದ್ರೆ ನಂಗೆ ಮಾವಿನಕಾಯಿ ಕಿತ್ಕೊಡ್ಬೇಕು. ಹ್ಞೂ ಸರ್, ನಡಿ ಕಿತ್ಕೊಡ್ತೀನಿ. ಮಾವ, ಇಲ್ಲೇ ಕುತ್ಕೊಂಡಿರ್ಬೇಕು ನೀನು, ಎತ್ತು ಹೋಗ್ಕುಡ್ದು. ಇಲ್ಲ ಹೋಗ್ ಸಾವಿತ್ರಿ, ಎತ್ತು ಹೋಗಲ್ಲ, ಇಲ್ಲೇ ಕುತ್ಕೊಂಡಿರ್ತೀನಿ ನಾನು. ಗಟ್ ಗಟ್ ಸೌದೆ ಹಾಯ್ಸ್ಕೊಂಬರ್ತೀನಿ, ನಾನು ಬರೋವರೆಗೂ ಇಲ್ಲೇ ಕುತ್ಕೊಂಡಿರ್ಬೇಕು. ಇವಾಗ 4 ಗಂಟೆ ಆಗೋಯ್ತು. ಹಾ, ಅತ್ತಾಯ್ತ ಹೋಗ್ಕೊಡ್ದು ನೀನು. ಇಲ್ಲ ಹೋಗು, ಹೋಗಲ್ಲ, ಮಾವಿನಕಾಯಿ ತಿನ್ಕೊಂಡು ಇಲ್ಲೇ ಇರ್ತೀನಿ. ಉಪ್ಪನ ಎತ್ಕೊಂಬರ್ಬೇಕಾಗಿತ್ತು. ಅದು ತೋಟದ ಸಿಗ್ತಲ್ಲ ಉಪ್ಪ ಎತ್ಕೊಂಬರೋದು. ನೀನು ಮಾವಿನಕಾಯಿ ಕಿತ್ಕೊಡ್ತೀಯ ಅಂತ ನಂಗೆ ಅಂತ ಹೇಳಿದ್ದು. ಹೋಗ್ ಹೋಗ್ ಬಿರಿನ್ ಬಾ, ಹೋಗ್ ಹೋಗೋಣ. ಹ್ಞೂ ಸರಿ, ಇಲ್ಲೇ ಇರ್ಬೇಕು. ಅಯ್ಯೋ, ಉಪ್ಪನ ಎತ್ಕೊಂಬರ್ಬೇಕಾಗಿತ್ತು. ತಡಿ, ತೋಟದ ಹತ್ರಕ್ಕೆ ಹೋಗಿ ಉಪ್ಪನ ಎತ್ಕೊಂಬರ್ತೀನಿ, ಅಲ್ಲೇ ತಿಂತೀನಿ. ಉಪ್ಪಿಲ್ಲ ಏನೂ ಇಲ್ಲ, ಹೆಂಗೆ ತಿನ್ನೋದು ಮಾವಿನಕಾಯಿನ? ಹಾಂ, ಇವಳು ಸೌದೆ ಒಯ್ತಾ ಇರ್ತಾಳೆ, ನಾನು ಹೋಗಿ ಉಪ್ಪು ಎತ್ಕೊಂಡ್ಬಂದ್ಬಿಡ್ತೀನಿ ತಡಿ. ಉಪ್ಪೆತ್ಕೊಂಡು ಬಿರಿನ್ ಬಂದ್ಬಿಡ್ತೀನಿ ತಡಿ. ಸಾವಿತ್ರಿ ಸೌದಿಗಳೇ ಪಟ್ಕೆ. ಇದೇನು ಈ ಫಲಾನಾಗ ಇಷ್ಟು ಕತ್ಲು? ಹಾಂ, ಬಿರಿ ಬಿರಿ ಒಯ್ಕೋಬೇಕು, ಬಿರಿ ಬಿರಿ ಒಂದಷ್ಟು ಹೊಡ್ಕೊಬೇಕು. ತಡಿ, ಅಲ್ಲಿ ಯಾವುದೋ ಮರ ಒಣಗೋಗಿದ್ದಂಗೈತೆ. ಅಯ್ಯೋ, ಹೊಟ್ಟೆ ಬೇರೆ ಹಸಿತಾರೆ ಜಾಸ್ತಿ. ಏನು ಮಾಡೋದು ಏನು? ಏನು ಮಾಡೋಕ್ಕಾಗಲ್ಲ ನನ್ನ ಹಣೆ ಬರ. ಸಾಯಂಕಾಲ ಹೋಗಿ ಮನೆಗೆ ತಿನ್ನೋಣ. ಅಯ್ಯೋ, ಅಲ್ಲೋಡಿ ಎಷ್ಟು ತಪ್ಪ ಹೋಗ್ತದಾವು. ಅಯ್ಯಪ್ಪ, ಅಮ್ಮಮ್ಮ ಸಾಕು ಒಂದರೆ ತಡಿ, ಬಿರಿ ಬಿರಿ ಹೊರಟ್ಬಿಡೋಣ. ಅಯ್ಯೋ, ಎತ್ತೋದ್ ನನ್ನ ಮಾವನ. ಮಾವ ಮಾವ, ಇಲ್ಲೇ ಕೂತ್ಕ ಅಂತ ಹೇಳ್ಬಿಟ್ಟು ಹೋಗಿದ್ನಲ್ಲ, ಅದು ಎತ್ತೊಟ್ಬಿಟ್ನೋ ಏನೋ? ನಾನೇನೋ ಹುಡ್ಕೊಂಡು ಒಳಕಿಲ್ಕ್ ಬಂದ್ಬಿಟ್ನ ಹೆಂಗೆ ಫಲಾನಕ್ಕ? ಅಯ್ಯೋ, ಎಂತ ಕೆಲಸ ಆಗೋಯ್ತು. ಮವ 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 ಮವ, ಇಲ್ಲೇ ಕೂತ್ಕ ಅಂತ ಹೇಳ್ಬಿಟ್ಟು ಹೋಗಿದ್ದೀನಿ ನೋಡ, ಎಂತ ಕೆಲಸ ಮಾಡ್ಬಿಟ್ನೋ. ಇಲ್ಲಿ ಎಲ್ಲಂತ ಹುಡ್ಕೋದು? ಕತ್ಲು ಬೇರೆ ಆಗ್ತದೆ, ಏನು ಮಾಡೋದು? ಮವ ಮವ, ಎಲ್ಲಿದ್ಯಾ? ಕೇಳಿಸಾಯ್ತು ನಾನು ಕೂತಾ ಇರೋದು. ಬಾ ಮನ್ಕೋಗೋಣ, ಸೌದೆ ಒಯ್ದಿದ್ದಾಯ್ತು. ಮವ ತಡಿ, ಇನ್ನಾರಷ್ಟು ಮುಂದಕ್ಕೆ ಹೋಗ್ತೀನಿ.
ಏ ತಿಕ್ಕಣ್ಣ, ನೋಡ್ತಾ ಇದ್ರೆ ಬಾಯಾಗ ನೀರು ಇರ್ತಾವ ನಂಕ.
ನಂಗೂ ಅಷ್ಟೇ.
ಲೇ ತಿಕ್ಕಣ್ಣ, ಯಾರೋ ನಿನ್ ಕಿತ್ತೋದಿದ್ ಮಾವಿನಕಾಯಿ?
ಸಾವಿತ್ರಿ ಕಿತ್ಕೊಟ್ಟಿದ್ದು.
ಹತ್ತಿದ ಹೇಳ ಇವಾಗ.
ಅವಳ ಸೌದೆ ಸೌದೆ ಹತ್ಕೊಂಡ್ ಬರ್ತಾಳೆ ಹೇಳು. ನೀನು ತಿನ್ನು ತಿನ್ನು. ಲೇ, ನಂಗೆ ಕೊಡೆ, ನಂಗೆ ಬೇಕು.
ಲೇ ಓದಲೇ ಓದ, ನಾನು ನಿಂಗೆ ಕೊರಲ್ಲ.
ನಾನು ಸಾವಿತ್ರಿ ಹತ್ರ ಕಿತ್ತಿಸ್ಕೊಂಬಂದು ಉಪ್ಪು ಖಾರ ಹಾಕಿದ್ರೆ ನಂಗೆ ಕೊಡಲ್ಲ ಅಂತೀಯ? ಬೀಳ್ತಾವ ಇವಾಗ ಏಟುಗಳ.
ಲೇ ಓದಲೇ ಓದ, ನಾನು ಕೊರಲ್ಲಪ್ಪ, ನಂಗೆ ಎಲ್ಲ ಬೇಕು, ಕೊರಲ್ಲ ನಾನು. ನೀನು ಓಲೇ ಹೋವ. ಅಮ್ಮ ದೋ ದಮ ದಮ ದಮ. ಇರೋ ಅಮ್ಮನ್ ಬರ್ಲಿರು, ನಿಂಗೆ ಬೀಳ್ತಾವ ಇರೋ. ಲೇ ತಿಕ್ಕಣ್ಣ ಇರು, ನಿಂಗೆ ಬೀಳ್ತಾವ ಯಾತುಡ. ಲೇ ದಮ, ಲೇ ದಮ.
ಅಯ್ಯೋ, ಇವಳು ಒಟ್ಟೂರ್ದೋಗ ದೊಮ ದೊಮ ದೊಮ, ಏನ್ ಕೆಲ್ಸನೂ ಮಾಡಕ್ ಬಿಡಲ್ಲ ಇವಳು ಒಟ್ಟೂರ್ದೋಗ. ಏಯ್ ಯಾಕೆ? ಏಯ್ ನೀನ್ಯಾಕ?
ದಮ, ತಿಕ್ಕಣ್ಣ ಒಯ್ದಿರೋದ್ ನೋಡ್ ದಮ ನನ್ನ.
ಯಾಕ ಚಿಕ್ಕೋನೆ, ಯಾಕೆ ಒಯ್ದಿದ್ದವಳನ್ನ? ನೋಡು ಸಾವಿತ್ರಿ ನಂಕಂತ ಮಾವಿನಕಾಯಿ ಕಿತ್ಕೊಟ್ಟಿದ್ರೆ ನಾನು ಕೊಯ್ದ್ಬಿಟ್ಟು ಉಪ್ಪು ಖಾರ ಇಟ್ಬಿಟ್ಟು ತಿನ್ನೋಣ ಅಂತ ಇಲ್ಲಿಗೆ ಬಂದ್ರೆ ಎಲ್ಲ ನಂಗೆ ಬೇಕು ಅಂತ ಕಿತ್ಕೊಂತವಳು ಇವಳು.
ಓ ನಾನು ಕೊರಲ್ಲ, ಓ ಲೇ ಹೋಗ್, ನಂಗೆ ಬೇಕು, ನಾನು ಕೊರಲ್ಲ ನಿಮ್ಗ.
ನೋಡ್ದೇನಮ್ಮ ಹೆಂಗಂತಾಳೆ? ಹೋಗ್ಲಿ ಬಿಡ, ಅವಳು ನಿಂಕಿನ್ನ ಚಿಕ್ಕೊಳ್ಳಲ್ಲೇನಾ? ಏಯ್ ಅವ್ನ್ ಕೇಳ್ಕೊಡೆ, ಅವನ್ ತನ ಕಿತ್ಕೊಂಬಂದನು.
ಇಲ್ಲ ನಾನು ಕೊರಲ್ಲ. ನೋಡ್ದೇನ ದಮ ಒಯ್ತಾಳದ್ ನನ್ನ.
ಚಿಕ್ಕೋನೆ ಬೀಳ್ತಾವ ಇವಾಗ ಗೇಟಿಗೆ ನಿಂಕ.
ದಮ ದವ್ ದಮ, ನಂಗೂ ಇಸ್ಕೊಡ್ ದಮ, ನಂಗೂ ಬೇಕು.
ಲೇ ಎರಡೆರಡು ಕೊಡ ಅವಳ್ಕ. ಓ ನಾನು ಕೊಡಲ್ಲ, ನಂಗೆ ಸಾವಿತ್ರಿ ಕಿತ್ಕೊಟ್ಟಿದ್ದು, ನಾನು ಕೊಡಲ್ಲ. ಅವಳು ಬೇಕಾದ್ರೆ ಅವಳ ಗಂಡ ಹತ್ರ ಕಿತ್ಕೊಂಬರ್ಲಿ ಬಿಡು. ಲೇ ಹೌದು, ಎಲ್ಲ ಅವಳ ಸಾವಿತ್ರಿ ಇಷ್ಟೊತ್ತಾಗೋಯ್ತು ಕ್ಲಾಸ್ ಓದಿನ್ಕೋದ್ಲು.
ದವ್ ದಮ ದಮ, ನಂಗೆ ಬೇಕು, ನಂಗೆ ಬೇಕು, ಮಾವಿನಕಾಯಿ ಬೇಕು.
ಕೊಡಪ್ಪ ಎರಡು ಕೊಡ ಚಿಕ್ಕೋನೆ, ಕೊಡಲೇ. ನಾನು ದೊಡ್ಡವನ್ ಕೇಳಿ ನಿಂಗೆ ಜಾಸ್ತಿ ಇಸ್ಕೊಡ್ತೀನಿ ಕೊಡು. ಹ್ಞೂ ಕೊಡಲ್ಲ ನಾನು, ಕೊಡಲ್ಲ ಹೋಗು.
ನಂಗೆ ಕೊರಲ್ಲ, ನಂಗೆ ಬೇಕು.
ಕೊಡೋ ಮಾನವಾಗಿ ಏಟಿಗೆ ತಿಂತೀಯ, ಕೊಟ್ರೆ ಸುತ್ತ ತಿರ್ಗೋಬೇಕು ನೀನು. ನಿನ್ ಕೈ ಏನ್ರು ಬಂದು ಇವಳು ಗಂಡು ಬಂದ್ರು ಕಿತ್ಲಾಡೋದು ತಪ್ಪಿಲ್ಲಲ್ಲಪ್ಪ ನಿಮ್ಮ ಹೊಟ್ಟೆಗ್ಳೂರ್ದೋಗ. ಹಾಂ ನಿಮ್ಮ ಅಪ್ಪನ ಬರ್ತಾನಿರಿ, ನಿಮ್ಮ ಅಪ್ಪನ ಬಂದ್ರೆ ಇಬ್ರಿಗೂ ಎರಡೆರಡು ಬಿಟ್ರೆ ಅವಾಗ ಸೊರತ್ತದೆ. ಆಗೋ ಆಗೋ ಬರ್ತಾವ ನಿಮ್ಮ ಅಪ್ಪನು, ನಂಗೇನಂತ ನಾನು ಓದ್ತೀನಿ ಹೇಳು.
ಲೇ ಯಪ್ಪ ಯಪ್ಪ.
ಓ ಇದಾಕಮ್ಮ ಸರಸ್ವತಮ್ಮ ಹಿಂಗಳ್ತಾ ಇದೆಯಾ?
ನೋಡಲ್ಲಪ್ಪ ಒಯ್ದಿರೋದು ತಿತ್ತಣ್ಣ.
ಚಿಕ್ಕನ್ ಹೆಂಗ್ ಹೋಯ್ದ ನೋಡಪ್ಪ.
ಏ ಯಾಕೋ ಚಿಕ್ಕೋನೆ, ಯಾಕೆ ಹೋಯ್ತಿತ್ತು?
ಸಾವಿತ್ರಿ ನಂಗೆ ಕಿತ್ಕೊಟ್ಟಿದ್ ಮಾವಿನಕಾಯಿ ಇವಳು ಕಿತ್ಕೊಂಡ್ಬಿಟ್ಟವಳೆ.
ಏ ತಟ್ಟೆ ಕುಡಿತಾ ಕುಡಿತಾ ಇಬ್ಬರಿಗೂ ಭಾಗ ಇಟ್ಕೊಂಡು ಎತ್ಕೊಂಬತ್ತೀನಿ ನಾನು.
ಇಂದಳಲ್ಲಪ್ಪ, ನನಗೆ ಜಾಸ್ತಿ ಕಂಬ, ಇವನ್ಗೆ ಕಮ್ಮಿ ಕಂಬ.
ಇರು, ನಾನು ನಾಳೆ ನೇರಳೆಹಣ್ಣುಗಳು ಕಿತ್ಕೊಂಬರ್ತೀನಿ, ನಿಂಗೆ ಒಂದು ಕೊಡಲ್ಲ, ಎಲ್ಲ ನಾನೇ ತಿಂದಾಕ್ತೀನಿ.
ನೋಡ್ದನಲ್ಲಪ್ಪ, ನೇಲ್ಡನಿಗೆ ಕೊಡಲ್ಲ ಅಂತ ನಂಕ.
ಕಿತ್ಕೊಂಡ್ ಕೊಡ್ತೀನಿ ಬಿಡು, ನಾನು ಕಿತ್ಕೊಂಬತ್ತೀನಿ ಬಿಡು.
ನೇರಳೆಹಣ್ಣುಗಳು ಕಾಶ್ ಹಣ್ಣುಗಳು ಎಲ್ಲ ಕಿತ್ಕೊಂಬರ್ತೀನಿ, ನಿಂಗೆ ಒಂದು ಕೊಡಲ್ಲ, ಎಲ್ಲ ನಾನೇ ತಿಂದಾಕ್ತೀನಿ.
ಅಳ್ಕೂತು ಎದ್ದೇಳ್ರಿ ಮೇಕ, ಇಬ್ಬರಿಗೂ ಅರ್ಧ ಭಾಗ ಇಟ್ಕೊಡ್ತೀನಿ.
ಯಾವ ಕಾಲದಾಗ ಓದೋಳು? ಹಾಂ, ಮಧ್ಯಾಹ್ನದಾಗ ಓದೋಳಂತೆ ಸೋದಿಲ್ ತತ್ತೀನಿ ಅಂತ. ಆಯಿತು, ರಾತ್ರಿ 7 ಗಂಟೆ ಆಗೈತೆ, ಇನ್ನೂ ಬಂದಿಲ್ಲ. ಎತ್ತೋಗ್ಬಿಟ್ಲಿ ಉಂಡೆ. ಹಾಂ, ಎಲ್ಲಂತ ಹುಡ್ಕೊಂಬರೋದು ನಾನು? ಎತ್ತೋಗೋದು ಇಷ್ಟೊತ್ನಾಗ ಈ ಕತ್ಲಾಗ. ಅಯ್ಯೋ ರಾಮ, ಅದ್ಯಾವನಿಂದ ಓಡೋಗ್ಬಿಟ್ಲು, ಅದು ಎತ್ತೋದ್ಲೋ ಏನು ಕತೆನೋ. ಹಾಂ, ಇವಳು ಹೊಟ್ಟೆ ಉರ್ದು ಹೋಗ. ನನ್ನ ತಂಗಿ ಮಗಳು ನನ್ನ ತಂಗಿ ಮಗಳು ಅಂತ ಮೆಚ್ಚಿ ಮೆಚ್ಚಿ ಮದುವೆ ಮಾಡ್ಕೊಂಬಂದೆ. ಏನಿವಾಗ ಊರಾಗ ತಲೆ ಬಗ್ಸಂಗೆ ಮಾಡ್ಬಿಟ್ಟು ಹೊಲ್ಟೋದ್ಲು. ಅದು ಎತ್ತೋದ್ಲು, ಅದೇನು ಕತೆನೋ. ಎಲ್ಲಂತ ಹುಡ್ಕೋದು? ಹಾಂ, ಗಬೋ ಅಂತದೆ. ಎಲ್ಲಿ ಬಿದ್ದವಳು ಏನು ಕತೆನೋ? ಹಾಂ, ಎಲ್ಲಿ ಹುಡ್ಕೊಂಬರೋದು?
ನಾನು ಹೇಳಿದ್ ನೀವು ಚಿಕ್ಕೋನ್ ಕಾಲ್ ಜೊತೆಗೆ ಹೋಗ, ಒಬ್ಬಳನ್ನೇ ಕಳಿಸ್ಬೇಡ ಅಂತ. ಇವನು ಮಾವಿನಕಾಯಿ ಕಿತ್ಕೊಟ್ಲಂತೆ ಎತ್ಕೊಂಡು ಓಡ್ ಬಂದ್ಬಿಟ್ಟವನೆ. ಏನು ಮಾಡೋದು, ಎತ್ತೋದ್ಲೋ ಮಗು ಈ ಕತ್ಲಾಗ? ಹಾಂ, ಏನಾಯ್ತೋ ಏನೋ, ಹುಳ ಹುಟ್ಟೆ ಬೇರೆ. ಏನಪ್ಪ ಮಾಡೋದು ಇವಾಗ, ನಾನು ಹೆಂಗೆ ಹೋಗೋದು? ಆ ದೊಡ್ಡವನ್ನ ಎಬ್ಬರಿಸಿ ಕಳ್ಸೋಗೆ.
ಹಾಂ, ನಿಂಗೆ ಇನ್ನೇನು ಮಾಡೋಕೆ ಉದ್ಯೋಗ ಇಲ್ಲ, ನಾನೇನು ಕಳಿಸ್ಲಿ? ಎಲ್ಲನ ಆಳ್ ಬಿತ್ಕೊಂಡು ಹೋಗ್ಲಿ ಬಿಡು.
ನೀನು ಈ ಜನ್ಮದಾಗಂತೂ ಉದ್ಧಾರ ಆಗಲ್ಲ.
ಆಗ್ದಿದ್ರೆ ಕೇಳ್ತು ಬಿಡು. ಏ ರುದ್ರ, ಯಾಕೋ ಮಲ್ಕೊಂತೀರಾ?
ನೀನ್ ಮಲ್ಕಮ್ಮ, ನಂಗೆ ಅಷ್ಟು ಕೆಲಸ ಇದೆ.
ಏಯ್, ಏನು ಕೆಲಸ ಅನ್ನೋದು ನಂಗೆ ತಿಳಿಯೋದು. ಅವ್ರ ಮನೆಗೆ ಗಂಡಸ್ರವ್ರೆ ಹೋಗಿ ಹುಡುಕ್ತಾರೆ. ನಿನ್ ಹುಡುಗ ನೀನು, ನಮ್ಗೇನ್ ಬೇಕು ಅವ್ರ ಸುದ್ದಿ?
ಏ, ಇವ್ರ ಸುದ್ದಿ ನಂಗೆ ಏನಕ್ಕೆ ಬೇಕಮ್ಮ? ಪಾಪ ಅತ್ತಿಗೆ ಈ ಕತ್ಲಾಗ ಎಲ್ಲೋಳ ಏನೋ, ಹಂಗೋಗಿ ನೋಡ್ಕೊಂಬತ್ತೀನಿ.
ಸರಿ, ನಾನು ಬರ್ತೀನಿ ನಡಿ ಜೊತೆಗ.
ನೀನ್ ಎಲ್ಲಿಕ ಮಲ್ಕ ನೀನು.
ರುದ್ರ, ನನ್ನ ಮಾತು ಕೇಳ, ಹುಳ ಹುಟ್ಟ ಜಾಸ್ತಿ, ಹಾವುಗಳು ಜಾಸ್ತಿ ಅವಲ್ಲೆಲ್ಲ.
ಹಾವುಗಳೇನೋ ಇರ್ಲಿ ಹುಲಿಗಳೇನೋ ಇರ್ಲಿ, ನಾನು ಹೋಗಿ ನಮ್ಮ ಅತ್ತಿಗೆನ ಕರ್ಕೊಂಬರ್ತೀನಿ. ಆಯಮ್ಮನ ಹೇಳ್ದಂಗೆ ನಮ್ಮ ಅತ್ತಿಗೆ ಅಂತ ತಪ್ಪು ಕೆಲಸ ಮಾಡಲ್ಲ.
ಅವ್ರ ಮನೆಗೆ ಯಾರನ್ನೋ ಕರ್ಕೊಂಬರ್ತಾರೆ, ಕಲ್ದಿರಿರ ನೀನು.
ಮಾವು ನೀನ್ ಕಲ್ದಿರ್ ಮಲ್ಕಮ್ಮ. ಅತ್ತಿಗೆ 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 ಅತ್ತಿಗೆ.
ರುದ್ರ,
ಅತ್ತಿಗೆ ಎಲ್ಲಿದ್ಯಾ? ಅತ್ತಿಗೆ.
ರುದ್ರ ಎಲ್ಲಿದ್ಯೋ?
ನೀನ್ ಎಲ್ಲಿದ್ಯಾ?